Lakshmi Nivasa ಸೀರಿಯಲ್ನಲ್ಲಿ ದಿನದಿಂದ ದಿನಕ್ಕೆ ಇಲ್ಲಿ jayanth ರವರು ಟ್ವಿಸ್ಟ್ ಮೇಲೆ ಟ್ವಿಸ್ಟ್ಗಳನ್ನು ಕೊಡ್ತಾ ಇದ್ದಾರೆ ಪ್ರೇಕ್ಷಕರಿಗೆ. jayanth ಜಾಹ್ನವಿಯನ್ನು ಇಲ್ಲಿ ತುಂಬ ಪ್ರೀತಿ ಮಾಡ್ತಾ ಇದ್ದಾನೆ, ಹಾಗೆ ಜಾಹ್ನವಿ ಮೇಲೆ ತುಂಬ ಅನುಮಾನನೂ ಪಡ್ತಾ ಇದ್ದಾನೆ. ಈ ಒಂದು ಕ್ಯಾರೆಕ್ಟರ್ನಿಂದ ಈಗ ಎಲ್ಲರಿಗೂ ಸಹ ಡೌಟ್ ಶುರುವಾಗಿದೆ, jayanth ಹೀರೋನ ವಿಲನ್ನ ಅಥವಾ ಸೈಕನೋ ಅನ್ನೋ ರೀತಿ ಈಗ jayanth ಕ್ಯಾರೆಕ್ಟರ್ ಇದೆ. jayanth ಜಾಹ್ನವಿ ಮನೆಯಲ್ಲಿ ಇದ್ದಾಗ ಏನೇನು ಮಾಡ್ತಾ ಇದ್ದಾಳೆ, ಎಲ್ಲಿಗೆ ಹೋಗ್ತಾಳೆ, ಯಾರ ಜೊತೆ ಫೋನಲ್ಲಿ ಮಾತಾಡ್ತಾಳೆ, ಇದು ಎಲ್ಲದನ್ನೂ ಸಹ ಆಫೀಸಲ್ಲೇ ಇದ್ಕೊಂಡು ಸಿ ಸಿ ಕ್ಯಾಮ್ರಾದ ಮೂಲಕ ಅಬ್ಸರ್ವನ್ನು ಮಾಡ್ತಾ ಇರ್ತಾನೆ. ಆದರೆ ಇದ್ಯಾವುದು ಸಹ ಜಾಹ್ನವಿಗೆ ಗೊತ್ತಿರೋದಿಲ್ಲ. ಇದ್ರ ಜೊತೆಗೆ ಈಗ ಈ ಸೀರಿಯಲ್ನಲ್ಲಿ ಇನ್ನೊಂದು ಟ್ವಿಸ್ಟ್ ಸಹ ಬರ್ತಾ ಇದೆ ಅಂತಲೇ ಹೇಳ್ಬೋದು. ಅದು ಏನು ಅಂತ ಅಂದರೆ, ಈಗ vishwa ಪ್ರೀತಿಸ್ತಾ ಇರೋದು, vishwa ಜಾಹ್ನವಿನ ಪ್ರೀತಿಸ್ತಾ ಇದ್ದ, ಆದರೆ ಜಾಹ್ನವಿಗೂ ಗೊತ್ತಿರೋದಿಲ್ಲ ವಿಷಯ. ಜಾಹ್ನವಿ ಜಯಂತನ ಮದುವೆ ಆಗಿ ಈಗ jayanth ಜೊತೆ ಇದ್ದಾಳೆ. ಇದನ್ನ ನೆನೆಸ್ಕೊಂಡು ಈಗ ನನ್ನ ಜಾಹ್ನವಿ ನನ್ನನ್ನು ಬಿಟ್ಟೋದ್ಲು ಅಂತ ಹೇಳಿಬಿಟ್ಟು vishwa ತುಂಬಾ ಅಪ್ಸೆಟ್ ಆಗಿಬಿಟ್ಟು ಈಗ ಕುಡಿಯೋದಕ್ಕೆ ಅಂತ ರೋಡ್ ಸೈಡಲ್ಲಿ ಬಂದು ಕುಡ್ಕೊಂಡು ಕೂತಿರ್ತಾನೆ. ಅದೇ ಜಾಗಕ್ಕೆ ಇಲ್ಲಿ jayanth ಮತ್ತು ಜಾಹ್ನವಿ ಪಾನಿಪುರಿ ಅಂಗಡಿಗೆ ಅಂತ ಹೇಳಿಬಿಟ್ಟು ಬರ್ತಾರೆ. ಅಲ್ಲಿ ಜಾಹ್ನವಿ ನನಗೆ ಪಾ ಮಸಾಲೆ ಪುರಿ ಬೇಕು ಅಂತ ಕೇಳಿರ್ತಾಳೆ. jayanth ನಿನ್ನ ಕಾರಲ್ಲೇ ಕೂತ್ಕ, ನಾನೇ ಹೋಗಿ ತಗೊಬರ್ತೀನಿ ಅಂತ ಹೇಳಿಬಿಟ್ಟು ಅಂಗಡಿ ಹತ್ರ ಹೋಗಿ ಒಂದು ಮಸಾಲೆ ಪುರಿ ಕೊಡಿ ಅಂತ ಕೇಳ್ತಾನೆ. ಅಲ್ಲಿ ಇಸ್ಕೊಂಡು ಬಂದು ಮತ್ತೆ ಜಾನುಗೆ ತಂದು ಕಾರಲ್ಲೇ ಕೂತ್ಕೊಂಡು ಜಯಂತೆ ತಿನ್ನಿಸ್ತಾ ಇರ್ತಾನೆ. ತಿನ್ನು ಚಿನ್ನು ಮರಿ ಹೇಗಿದೆ ಅಂತಲೇ. ಆಗ ಜಾಹ್ನವಿ ಸೂಪರ್ ಅಂತ ಹೇಳ್ತಾಳೆ. ಇದೇ ಅಂಗಡಿ ಮುಂದೆ ಕೆಲವು ರೌಡಿಗಳು ಸಹ ತಿಂತಾ ಕೂತಿರ್ತಾರೆ. jayanth ಜಾಹ್ನವಿಗೆ ತಿಂತಾ ಇರೋದನ್ನ ಅಬ್ಸರ್ವ್ ಮಾಡಿದ ರೌಡಿಗಳು ಬರ್ರ ನಾವು ಮಜಾ ತಗೊಳ್ಳೋಣ ಅಂತ ಹೇಳಿಬಿಟ್ಟು jayanth ಕಾರ್ ಮುಂದೆ ಬಂದು ಚಿನ್ನು ಮರಿ ಅವನೊಬ್ಬನೇ ತಿನ್ಸಿದ್ರೆ ಸಾಕ, ನಾವು ತಿನ್ನಿಸ್ತೀವಿ, ಇಲ್ಲ ನಮಗೆ ನೀನು ತಿನ್ಸು ಅಂತಾರೆ. ಆಗ ಜಯಂತ್ಗೆ ತುಂಬಾ ಕೋಪ ಬರುತ್ತೆ. ಕಾರಿಂದ ಇಳಿದ್ಬಿಟ್ಟು ರೌಡಿಗಳಿಗೆ ಬೈತಾರೆ, ಮೈಂಡ್ your tongue ಅಂತ ಹೇಳ್ತಾನೆ. ಆಗ ರೌಡಿಗಳು ಏನೋ ಹೀರೋನ ನೀನು ಅಂತ ಹೇಳ್ಬಿಟ್ಟು ರೇಗಿಸ್ತಾ ಇರ್ತಾರೆ. ಆಗ ಮತ್ತೆ jayanth ಹೇಳ್ತಾನೆ, ನೋಡಿ ಜಾಸ್ತಿ ಮಾತಾಡಿದ್ದೀರಾ ಅಂದರೆ ನಾನು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳ್ತಾನೆ. ಆಗ ರೌಡಿ ನಾನೇ ನಂಬರ್ ಕೊಡ್ಲಾ ಇನ್ಸ್ಪೆಕ್ಟ್ರದ್ದು, ತಗೋ ಮಾಡ್ತೀಯಾ ಮಾಡು, ನಾನು ನೋಡದೆ ಇರೋ ಪೊಲೀಸರ ಪೊಲೀಸ್ ಸ್ಟೇಷನಾ ಅಂತ ಹೇಳಿಬಿಟ್ಟು ರೌಡಿಗಳು ಹೇಳ್ತಾ ಇರ್ತಾರೆ. ಆಗ ಜಾಹ್ನವಿ ಜಯಂತನ್ನು ತಡೆದ್ಬಿಟ್ಟು, ನೋಡಿ ಕೊಚ್ಚೆ ಮೇಲೆ ಕಲ್ಲು ಹಾಕಿದ್ರೆ ನಮಗೆ ಸಿಡಿಯುತ್ತೆ, ಬನ್ನಿ ಹೋಗೋಣ ಅಂತ ಹೇಳಿಬಿಟ್ಟು ಜಯಂತನ್ನು ಹೇಳ್ಕೊಂಡು ಹೋಗ್ತಾ ಇರ್ತಾರೆ. ಅದೇ ಟೈಮಲ್ಲಿ ಅಲ್ಲಿ ಏನೋ ಗಲಾಟೆ ಆಗ್ತಾ ಇದೆ ಅಂತ ಅದೇ ಜಾಗದಲ್ಲಿ ಕುಡ್ಕೊಂಡು ಕೂತಿರೋ vishwa ನೋಡಿಬಿಟ್ಟು ನನಗೆ ಯಾರು ನೋಡಿದ್ರು ಜಾಹ್ನವಿ ಥರನೇ ಕಾಣಿಸ್ತಾರಲ್ಲೋ ಅಂತ ಹೇಳ್ಬಿಟ್ಟು ಫ್ರೆಂಡ್ಗೆ ಹೇಳ್ತಾನೆ. ಹಾಗೆ ಫ್ರೆಂಡೂ ಸಹ ವಿಶ್ವನ ಅಲ್ಲಿಂದ ಕರ್ಕೊಂಡು ಹೋಗ್ತಾನೆ. ಮತ್ತೆ ಇಲ್ಲಿ ಮನೆಗೆ ಬಂದಮೇಲೆ jayanth ತುಂಬ ಕೋಪ ಮಾಡ್ಕೊಂಡಿರ್ತಾನೆ. ಆಗ ಜಾಹ್ನವಿ, ನಾನು ನೀವು ಬೇಡ ಅಂತ ಹೇಳಿದ್ರು ನಾನೇ ನಾನೇ ಬಲವಂತವಾಗಿ ಕರ್ಕೊಂಡೋದೆ, ನನ್ನ ಕಡೆಯಿಂದ ತಪ್ಪಾಯಿತು, ಸಾರಿ ಅಂತ ಕೇಳ್ತಾಳೆ. ನಿಮ್ಮದೇನೋ ತಪ್ಪಿಲ್ಲ, ನಿಮ್ಮ ಆಸೆ ಈಡೇರಿಸೋದು ನನ್ನ ಕರ್ತವ್ಯ ಅಂತ ಹೇಳಿ ಇಲ್ಲಿ jayanth ಅವರು ಏನೋ ಯೋಚನೆ ಮಾಡ್ತಾ ಇರ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯ ಆಗುತ್ತೆ.